ಯಾರಿಗಾರು ತಪ್ಸಕ್ಕೆ ಸಾಧ್ಯ ಇರುತ್ತೆ ಯಾರಿಗೂ ತಪ್ಸಕ್ಕೆ ಸಾಧ್ಯ ಇಲ್ಲ ಯಾರಿಗಾರ ಏನಾರ ಅಣ್ಣನ ಬರ್ದಿತ್ತು ಅಂತ ಅಂತ ಅಂದರೆ ಹುಡ್ಕೋ ಬರ್ತದೆ ಹುಡ್ಕೊಂಡು ಬರ್ತದೆ ಹಾಗಾಗಿ ನೀವು ಯಾರನ್ನೂ ಅಡ್ಡ ಹಾಕಕ್ಕೆ ಹೋಗಬೇಡಿ ಅಡ್ಡ ಹಾಕಿದ್ರೆ ಅವರು ನಾಯಕರುಗಳಾಗಿರ್ತಾರೆ ನೀವು ಅಡ್ಡ ಹಾಕಿದ್ರೆ ಅವರು ಲೀಡರ್ಗಳಾಯ್ತಾರೆ ನೀವು ಅಡ್ಡ ಹಾಕೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ ವಿಶಾಲ ಮನೋಭಾವವನ್ನು ಬೆಳೆಸ್ಕೊಡಿ ಇವತ್ತು ಸಿದ್ಧರಾಮಯ್ಯನವರು ಬಂದಿದ್ದಾರೆ ಅರೆ ನಮ್ಮ ಮೂಲ ನಮ್ಮ ಪಕ್ಷದವರಲ್ಲ ಬೇರೆ ಪಕ್ಷದಿಂದ ಬಂದವರು ಆದ್ರೂ ಇವತ್ತು ನಾವು ಅವಕಾಶ ಮಾಡಿಕೊಟ್ಟಿದ್ವಿ ಇವತ್ತು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ ನಮ್ಮ ನಾಯಕರಾಗಿದ್ದಾರೆ ಒಂದು ರಾಜ್ಯಕ್ಕೆ ಒಂದು ಹೊಸ ಕಾರ್ಯಕ್ರಮವನ್ನ ಕೊಟ್ಟು ಇಡೀ ಸಮಾಜ ಇಡೀ ಒಂದು ಬಡವರ ಸಮುದಾಯಕ್ಕೆ ಒಂದಷ್ಟು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ ಹಠಾತ್ ಕಾಲಕ ಹಣೆಲ್ ಬರ್ದಿತ್ತು ಅಂತ ಅಂದ್ರೆ ಎಲ್ಲ ಆಗ್ತದೆ ಹಣೆ ಇಲ್ಲ ಅಂತ ಅಂತಂದ್ರೆ ಕರ್ಕೊಂಬಂದ್ಬಿಟ್ಟಿದ್ ಯಾರ ಬೀಗ ಆಗಿ ಕಳಿಸ್ಕೊಡೋ ರೀ ಯಾರಪ್ಪ ಕಳ್ದೋ ಕಳಿಸ್ಬಿಡ್ ಸಸ್ಪೆಂಡ್ ಮಾಡಿದ್ರು ಅವ್ರು ಯೋಗ ಎಲ್ಲಿ ಬರ್ದಿತ್ತು ಅಲ್ಲಲ್ಲ ಹೌದಾ ಅಲ್ವಾ ನಿಮ್ ಯೋಗ ಬರ್ದಿರ್ತದೆ ಯಾರು ಮಟ್ಟ ಹಾಕಿ ಯಾರು ಗೊತ್ತಾರೆ ಇವತ್ತು ಪಕ್ಷ ವೃತ್ತಿ ಹಾಕು ಇವತ್ತು ನಾವು ಒಂದು ಹೆಚ್ಚಿನ ಜವಾಬ್ದಾರಿನಲ್ಲಿ ಹೆಚ್ಚಿನ ರೀತಿಯಲ್ಲಿ ನಾವು ಮತಗಳನ್ನು ಗಳಿಸ್ಬೇಕು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ